ಅಂದ್ರ ಪುಂಡ್ಲಿಕ್ಕಂದ್ರ ಹಿಂಗವ ನನ್ನ ಹೆಸರು ತೆಗಿಯಲ್ಲ ನಾವು.
ಹೆಂಗ್ರಿಪ್ಪ? ಹೌದು.
ಹೆಸರು ತೆಗಿಯಲ್ಲ ಏನೋ ಅಲ್ಲ. ನಾ ಪ್ರಶ್ನೆ ನಾ ಕೇಳೋದ್ ಖರೆ, ಅವನಿಗೆ ನನಗೆ ಏನೂ ಕೇಳಿಲ್ಲ.
ಹೌದು ಹೌದ್ರಿಪ್ಪ.
ನಾ ಯಾರ ಕೇಳ್ತ ಅಂತ ಮಾಡಿದ್ರೆ ನನಗೆ ಏನೂ ಕೇಳಿಲ್ಲ ಅವ.
ಹೌದು ಹೌದ್ರಿಪ್ಪ.
ಅದಕ್ಕೆ ನಾನೇ ಕೇಳ್ದ, ನಾನೇ ಕೇಳಿ ಹುಚ್ಚಾದ ಹಿಂಗೆ ತಿಳ್ಕೊಳಕತ್ತಿದ್ರ.
ಹೌದಾ?
ಅದಕ್ಕೆ ಭಾಳ ಏನ್ ಅರ್ಥ ಅಲ್ಲ. ಆ ಮಕ್ಕಳ ಮ ಜಗದಿಂದ ಜಗತ್ತು ನಿರ್ಮಾಣ ಭಾಳ ಮಂದಿ ಆಗ್ಯದ.
ಹೌದು.
ಮಗ ಅಪ್ಪ ದುನಿಯಾ ಇದ್ರ ಸದ್ಯಕ್ಕೆ ಮಕ್ಕಳು ಪಿ ಎಚ್ ಡಿ ಮಾಡಿ ಜಗತ್ತಿನಾಗ ಹೆಸರು ತಂದವ್ರು ಬಹಳ ಮಂದಿ ಆಗ್ಯಾರ.
ಹೌದು ಹೌದು.
ತುಕಾಪರಾಯ ಗೌಣ ಹೊಟ್ಟಿಲಿ ಹುಟ್ಟದ ಮಾಳಿಂಗರಾಯ ಪರಮಾತ್ಮಗಳು ಜಗಕ್ಕೆ ಸೂರ್ಯ ಚಂದ್ರ ಇರುವವರೆಗೆ ಹೆಚ್ಚಿನ ಮಗ ಅನಿಸ್ಕೊಂಡು ಕೇಂದ್ರ ತಂದೆ ತಾಯಿ ಆಶೀರ್ವಾದ ಇದ್ರ ಸದ್ಯಕ್ಕೆ ಗುರು ಆಶೀರ್ವಾದ ಮಾಡಿ ಪರಮಾತ್ಮ ಗಳಿಸಿದ ಮಾಳಿಂಗರಾಯ.
ನನ್ನ ಮುಂದೆ ನಡೆದಿಲ್ಲ ನಿಮ್
ನನ್ನ ಮುಂದ ನಡೆದುಲ್ಲ ನಿನ್ನ ಆಟ ಸುಳ್ಳ
ಮಾಡಬೇಡ ತಮ್ಮ ಬಾಯಿವಾಟ.
ಆಟ
ನನ್ನ ಮುಂದೆ ನಡೆದಿಲ್ಲ ನಿನ್ನ ಆಟ.
ಮುಂದ ನಡೆದುಲ್ಲ ನಿನ್ನ ಆಟ. ಹಾಲಾಕ ಬಂದವರು ಬಾರಕ್ಕೆ ಹೋಗ್ಯಾರ, ತಲಿ ಮೇಲೆ ಹೊತ್ತಗೊಂಡು ಗಂಟ. ಹಾಲಾಕ ಬಂದವರು ಬಾರಕ್ಕೆ ಹೋಗ್ಯಾರ, ತಲಿ ಮೇಲೆ ಹೊತ್ತಗೊಂಡು
ಸುಳ್ಳು ಮಾಡಬೇಡ ತಮ್ಮ ಬಾಯಿವಾಟ. ನನ್ನ ಮುಂದ ನಡೆದಿಲ್ಲ ನಿನ್ನ ಆಟ. ಸುಳ್ಳು ಮಾಡಬೇಡ ತಮ್ಮ ಬಾಯಿವಾಟ. ನನ್ನ ಮುಂದ ನಡೆದಿಲ್ಲ ನಿನ್ನ ಆಟ. ಹಾಡಾಕ ಬಂದರು ಬಾರಕ್ಕೆ ಹೋಗ್ಯಾರ, ತಲೆ ಮ್ಯಾಲ ಹೊತ್ತಗೊಂಡ ಗಂಟ. ಹಾಡಾಕ ಬಂದರು ಬಾರಕ್ಕೆ ಹೋಗ್ಯಾರ, ತಲೆ ಮ್ಯಾಲ ಹೊತ್ತಗೊಂಡ ಗಂಟ.
ದೈವ ದೇವರ ಕೂಡಿರಿ ಹಿರಿಯರ ಕೈಯಾಗ ಹಿಡಕೊಂಡು ಕೂಡಿದ ಸಭಾದಾಗ ಉಣು ತಮ್ಮ ನೀ ಸಬದಾಗ ಜ್ಞಾನದ
ಕೊಂಡು ಜ್ಞಾನದ ಊಟ.
ಮಾತಾಡಬೇಡ ಹೊಲಸ ಆಗೋದಿಲ್ಲ ಕೆಲಸ, ಮಾತಾಡಬೇಡ ಹೊಲಸ ಆಗೋದಿಲ್ಲ ಕೆಲಸ. ಸರಳ
ಸರಳ ಹಿಡೆ ತಮರೋಟ.
ಮಾತ ಬಲ್ಲವ ಮಾಣಿಕ್ಯ ತಂದಂತ ಹಿರಿಯರ ಹೇಳ್ಯಾರೋ ಫಸ್ಟ.
ಪುಷ್ಟ.
ಮಾತ ಬಲ್ಲವ ಮಾಣಿಕ್ಯ ತಂದಂತ ಹಿರಿಯರ ಹೇಳ್ಯಾರೋ ಫಸ್ಟ.
ಮಾಡಬೇಡ ತಮ್ಮ ಬಾಯಿ ಓಟ, ನನ್ನ ಮುಂದ ನಡೆದಲ್ಲ ನಿನ್ನ ಆಟ. ಸುಳ್ಳ ಮಾಡಬೇಡ ತಮ್ಮ ಬಾಯಿ ಓಟ, ನನ್ನ ಮುಂದ ನಡೆದಲ್ಲ ನಿನ್ನ ಆಟ. ಹಾಡಾಕ ಬಂದರು ಬರಕ್ಕೆ ಹೋಗ್ಯಾರ ತಲೆ ಮ್ಯಾಲೆ ಹೊತ್ತಗೊಂಡ ಗಂಟ. ಹಾಡಾಕ ಬಂದರು ಬರಕ್ಕೆ ಹೋಗ್ಯಾರ ತಲೆ ಮ್ಯಾಲೆ ಹೊತ್ತಗೊಂಡ ಗಂಟ.
ಆನಿ ಹೋಗುವಾಗ ಶ್ವಾನ ಬಗಳಿದರ ಆಗೋದಿಲ್ಲ ಸರಿಸಾಟ.
ಸರಿ ಸಾಟ.
ಎತ್ತಿನ ಮಗಲಾಗ ಕತ್ತಿ ಕಟ್ಟಿದರ ಸಿಗುದಿಲ್ಲ ಎತ್ತಿನ ರೇಟ.
ರೇಟ.
ಮಾಡಬೇಡ ಬಂಡ ಸಬದಾಗ ಪುಂಡ, ಮಾಡಬೇಡ ಬಂಡ ಸಬದಾಗ ಪುಂಡ.
ಸರಳ ಎಡೆ ತಮರೋಟ.
ಏ ನಾಡಗೌಡ ಅಮಸಿದ್ದ ನಾಡಿಗೆ ದೊಡ್ಡವ ಅನುಶನ ಮೂರೂರ ಮುಮ್ಮೆಟ್ಟ. ನಾಡಗೌಡ ಅಮಸಿದ್ದ ನಾಡಿಗೆ ದೊಡ್ಡವ ಅನುಶನ ಮೂರೂರ ಮುಮ್.
ಏ ಮಾಡಬೇಡ ತಮ್ಮ ಬಾಯಿ ಓಟ, ನನ್ನ ಮುಂದ ನಡೆದಲ್ಲ ನಿನ್ನ ಆಟ. ಸುಳ್ಳು ಮಾಡಬೇಡ ತಮ್ಮ ಬಾಯಿ ಓಟ, ನನ್ನ ಮುಂದ ನಡೆದಲ್ಲ ನಿನ್ನ ಆಟ. ಹೋಗ್ಲಾಕ ಬಂದರ ಬರಕ್ಕೆ ಹೋಗ್ಯಾರ ತಲೆ ಮ್ಯಾಲೆ ಹೊತ್ತಗೊಂಡು ಗಂಟ. ಹೋಗ್ಲಾಕ ಬಂದರ ಬರಕ್ಕೆ ಹೋಗ್ಯಾರ ತಲೆ ಮ್ಯಾಲೆ ಹೊತ್ತಗೊಂಡು ಗಂಟ.
ಏ ನಾಡಗೌಡ ಮಸಿದ ನಾಡಿಗೆ ದೊಡ್ಡವ ಬೇಡಿದ ಬೇಕಾದ
ಕೊಟ್ಟ.
ನೆಂಬಿ ನಾಡಿ ಭಕ್ತನ ಮನೆಯಾಗ ತುಂಬಿದ ಬೆಳದಿಂಗಳಾಗಿ ಏ ಅವಾಗಿಲ್ಲ ಜಾತಿ ಬೆಳಗ್ಯನ ಜ್ಯೋತಿ, ಅವಾಗಿಲ್ಲ ಜಾತಿ ಬೆಳಗ್ಯನ ಜ್ಯೋತಿ, ಸರ್ವರೊಳಗೆ ಸಾಮ್ರಾಟ.
ಸರ್ವರೊಳಗೆ ಸಾಮ್ರಾಟ.
ಏ ಜಾಡಿ ಹೊತ್ತ ಸಿದ್ಧ ಜಗ ತಿರುಗನೋ ಇಲ್ಲ ಅವನಿಗೆ ಮನಿ ಮಠ. ಜಾಡಿ ಹೊತ್ತ ಸಿದ್ಧ ಜಗ ತಿರುಗನ ಇಲ್ಲ ಅವನಿಗೆ ಮನಿ ಮಠ.
ಇಲ್ಲ ಅವನಿಗೆ ಮಾಡಬೇಡ ತಮ್ಮ ಬೈ ಓಟ, ನನ್ನ ಮುಂದೆ ನಡೆದಲ್ಲ ನಿನ್ನ ಆಟ. ಸುಳ್ಳು ಮಾಡಬೇಡ ತಮ್ಮ ಬೈ ಓಟ, ನನ್ನ ಮುಂದೆ ನಡೆದಲ್ಲ ನಿನ್ನ ಆಟ. ಹಾಡಕ ಬಂದರು ಬರಕ್ಕೆ ಹೋಗ ತಲೆ ಮೇಲೆ ಹೊತ್ತಗೊಂಡು ಗಂಟ. ಹಾಡಕ ಬಂದರು ಬರಕ್ಕೆ ಹೋಗ ತಲೆ ಮೇಲೆ ಹೊತ್ತಗೊಂಡು ಗಂಟ.
ಏ ನಾಡಗೌಡ ಮಸಿದ ನಾಡಿಗೆ ದೊಡ್ಡವ ಬೇಡಿದವರಿಗೆ ಬೇಕಾದ ಕೊಟ್ಟ. ನೆಂಬಿ ನಾಡಿ ಭಕ್ತನ ಮನೆಯಾಗ ತುಂಬಿದ ಬೆಳದಿಂಗಳಾಗಿ ಏ ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಸರ್ವರೊಳಗೆ
ಸರ್ವರೊಳಗ ಸಾಮ್ರಾಟ.
ಏ ಜಾಡಿ ಹೊತ್ತ ಸಿದ್ಧ ಜಗ ತಿರುಗನೋ ಇಲ್ಲ ಅವನಿಗೆ ಮನಿ ಮಠ.
ಮಠ.
ಜಾಡಿ ಹೊತ್ತ ಸಿದ್ಧ ಜಗ ತಿರುಗನ ಇಲ್ಲ ಅವನಿಗೆ ಮನಿ ಮಠ.
ಮಾಡಬೇಡ ತಮ್ಮ ಬೈ ಓಟ, ನನ್ನ ಮುಂದೆ ನಡೆದಲ್ಲ ನಿನ್ನ ಆಟ. ಸುಳ್ಳು ಮಾಡಬೇಡ ತಮ್ಮ ಬೈ ಓಟ, ನನ್ನ ಮುಂದೆ ನಡೆದಲ್ಲ ನಿನ್ನ ಆಟ. ಹಾಡಕ ಬಂದರು ಬರಕ್ಕೆ ಹೋಗ್ಯಾರ ತಲೆ ಮೇಲೆ ಒತ್ತಗೊಂಡು ಗಂಟ. ಹಾಡಕ ಬಂದರು ಬರಕ್ಕೆ ಹೋಗ್ಯಾರ ತಲೆ ಮೇಲೆ ಹೊತ್ತಗೊಂಡು ಗಂಟ.
ಯಾವ
ಹೌದು ಹೌದು, ಏನೈತ್ರಿಪ್ಪ?
ಕಮಿಟಿ ಅವ್ರು ಹೇಳಿದ್ರು, ಏನ್ ಹೇಳಿದ್ರಪ್ಪ ಅಂದ್ರ ಅಪ್ಪ ಹೆಚ್ಚ ಏನ್ ಮಗ ಹೆಚ್ಚ.
ಹೌದು ಹೌದು, ಏನು ಹೇಳ್ರಿಪ್ಪ? ಹೌದು ಹೌದು, ಹೇಳಿದ್ರಲ್ಲಪ್ಪ.
ಅದಕ್ಕ ನಮ್ಮ ಅಫ್ಜಲಪುರ ಪುಂಡ್ಲಿಕ್ ಮಾಸ್ತರ್ ಹಿಡ್ಕೊಂಡ,
ಏನು ಹೇಳಿದ್ರಪ್ಪ ಸರ್ಗಳು?
ವಯಸ್ಸು ಸಾಡ್ದಿದ್ರು ತಿಳ್ಕೊಂಡವ, ಸಾಡ್ದು ಬಿಟ್ಟ ನಮ್ಮ ಅಪ್ಪನ ಪಾಲು ಇರ್ಲಿ ಅಂದವ.
ಹೌದು ಹೌದು, ಏನ್ರಿಪ್ಪ ಅಂದ?
ಅದು ಅಪ್ಪನ ಲೇಟ್ ತಾಕತ್ತದನ್ನ ಗೊತ್ತದ ಅವನಿಗೆ.
ಹೌದು ಹೌದು ಅಪ್ಪ.
ಅದಕ್ಕೆ ಇದಾಗ ಹೇಳ್ದವ,
ಏನಂತ್ರಿಪ್ಪ?
ತಂದೆದಿಂದ ಡಾಕ್ಟರ್ ಭಾಷೆ ಅತ್ತಿ ಉಳಿಸದ, ಮಗಳಿನ ಸಂಸಾರ ಚಂದ ಮಾಡ್ದ, ಗುಳಿಗೆ ಕೊಟ್ಟತ್ ಹೇಳ್ದ.
ಹೌದು ಹೌದು. ಗುಳಿಗೆ ಕೊಟ್ಟು ಗುಳಿಗೆ ಕೊಟ್ಟು ಹೌದು ಕೊಡ್ತಾರ ಗುಳಿಗೆ, ನಿದ್ದೆ ಗುಳಿಗೆ ಕೊಟ್ಟಾರ ಗೊತ್ತಿಲ್ಲ ಅವ್ರಿಗೆ.
ಅದಕ್ಕೆ ಸ್ವಾಮರಾಯ ತುಕಾಪುರ ಬಾರಾಮತಿ ಗೌಡಿಕೆ ಮಾಡ್ತಿದ್ರು.
ಹೌದು ಹೌದಾ
ಅವ್ರ ಹೊಟ್ಟಿಲೆ ಮಾಳಿಂಗರಾಯ ಹುಟ್ಟಿ ಬಂದ.
ಹೌದು.
ತುಕಾಪುರ ಧ್ಯಯ ಬಿಟ್ಟ ಬಳಕ ತಂದೆ ವಚನಕ ಮುಟ್ಟಿ ಹನ್ನೆರಡು ಸಾವಿರ ದಂಡಿಗೆ ಹೊಡೆದವ ಏನ ನಿಮ್ಮ ಅಪ್ಪ ಏನು ಮಾಳಪ್ಪ?
ಅಂದ ಯಾರು ಬೇಕಲ್ರಪ್ಪ?
ಮಗ ಹನ್ನೆರಡು ಸಾವಿರ ದಂಡಿಗೆ ಹೊಡೆದ, ನಿಮ್ಮ ಅಪ್ಪ ಹೊಡೆದ.
ಹೌದು ಹೌದು
ತಂದೆ ಮಗನ ವಿಷಯ ಕೆಟ್ಟ ತಿಳ್ಕೊಬೇಡ್ರಿ, ಯಾಕ ಹಾಲು ಮತ್ತು ಮಂದಿ ಭಾಳ ಇದ್ದೀರಿ ನೋಡಿದನ ಇಲ್ಲಿ.
ಹೌದು ಹೌದು. ಧೈರ್ಯ ಬೇಕಲ್ಲ ಮತ್ತ.
ಯಾಕಂದ್ರ ಸತ್ಕಾರ ಮಾಡಕ್ ಪಟಕ ಸತಿಗೆ ನನಗೆ ಬರಲ್ದಂದ್ರೆ ತಿಳ್ಕೊಂಡಿದನ.
ಹೌದಾ? ಬರ್ತದ ಮತ್ ಒಳಗೆ ಹೋಗ್ತದ.
ಬಂದು ನಿಂತರು ಪಟಕನ ಎಲ್ಲಿ ಮಾರ ಅಂದ್ರು.
ಹೋದ್ರು ಹೂ ಹೂವಿನ ಹಾರ ಒಂದೇ ತಂದಾರತ್ತ.
ತರಾಕರ ಒಂದೇ ತಂದಾರ ಅವರು.
ಹೌದು, ಅದನ್ನು ಬರ್.
ಯಾಕಂದ್ರ ಇದು ಹಾಲು ಮತ್ತ ಹಿರಿಯರಿದ್ರಿ, ಎಲ್ಲ ನೀವೇ ಇದ್ರಿ, ಸಿಟ್ಟಿಗೆ ಬರಬೇಡ್ರಿ, ಮಾತಿನಾಗ ಅರ್ಥ ಮಾತಾಡ್ತಾನ.
ಹೌದು ಹೌದು ಹೌದು
ಹನ್ನೆ ಏ ಪಿಶ್ವಾಗಿರ್ಲಿ ಬಿಡು, ಅಲ್ಲೇ ನತ್ತೋಣೆ ಏನ್ ಮಾಡೋದು ಬಿಡು ಕರೆ.
ಹೌದು.
ಇಲ್ಲಿ ಇಲ್ಲಿ ಭೇದ ಅಂದಾನ ಸಿಗಲಾಗ್ಯದ ಎಲ್ಲರಿಗೆ ಅಂತ ಹೇಳ್ದನ.
ಇಲ್ಲ ಇಲ್ಲ. ಹೌದು, ಸಿಗಲ್ಲ.
ನಿಂತ್ ನಿಂತ್ ಕಮಿಟಿ ಅವ್ರು ಆದ್ರು ಪಟಕ ಸಿಗಲ್ಲ ಅಂತ ಹೇಳ್ದನ.
ಜಾತ್ರೆ ಗದ್ದಲ ಸಿಗಲ್ಲ ಅಲ್ರಿ.
ಜಾತ್ರೆ ಗದ್ದಲದ್ರಿ, ಕಂಡಪಟ್ಟಿ ಮಂದಿ ಉಳ್ಳಾಕತ್ತದ, ಹಂಜಂಗ ಸಿಗ್ತದದು.
ಹೌದು. ಹ್ಞೂ, ಇನ್ನು ಮುಂದಿನ ಸಂದರ್ಭ ಬರ್ತದ ಈಗ.
ಇಲ್ಲ ಮತ್ತೆ ಸಿಟ್ಟಿಗೆ ಬರಬೇಡ, ನನಗೆ ಭೇದ ಮಾಡಿ ಅಂದಿಲ್ಲ, ಹುಟ್ಟ ನನಗೆ ಹಿಂಗೆ ಬಂದದು.
ಈಗ ಇಲ್ಲ, ಈಗ ಬರ್ತದಲ್ರಿ, ಈಗ ಬರ್ತದ.
ಈಗ ತಂದು ಈ ಕಡೆದ ತಂದು ನೀವು.
ಹೌದು. ಇಲ್ಲ.
ಆದ ಕಾರಣ ನಾ ಭೇದ ಮಾಡ್ಯಾರ ಅಂದಿಲ್ಲ, ನಾನು ಹುಟ್ಟೋದು ಹಿಡಿದು ಹಿಂಗೆ ಆಗ್ಯದ ಅಂತ ಹಿಂಗೆ ಹೇಳ್ದೆ.
ಹೌದು.
ನಾನು ನಲವತ್ತೊಂದು ವರ್ಷ ಆಡ್ತೀನಿ, ನಾನು ಹಿಂಗೆ ಎಲ್ಲ ಕಡೆ ಪರಿಸ್ಥಿತಿ.
ಹೇಳಿದ್ರ ಕರೆ ಯಾಕೆ ಬರ್ಲಿಲ್ಲ ತಿಟ್ಟಿ ಬರ್ಬೇಕು.
ಆದ ಕಾರಣ ಇರ್ಲಿ ಅನ್ಕ ಮುಂದಿನ ಸಂಧಿ ಮಾಡಕತ್ರಿ,
ಹೋಗೋ ಮುಂದೆ ಮಾಡಕತ್ರಿ.
ಟೈಮ್ ಪಾಸ್ ಆಗ್ತದ. ಊಡ್ದ ರೊಕ್ಕ ಕೊಟ್ಟಿರಿ,
ಹೌದು, ಕಂಪ್ಯೂಟರ್ ಕೊಟ್ರ ಒಂದೊಂದು ಇದನ್ನ ಹಚ್ಕೊಂಡ್ಬಿಟ್ರಲ್ಲ ಮ್ಯಾಳ.
ಕೊಟ್ಟಿ ಬ್ಯಾಡ್ರ ಮುಟ್ಟಿ ಹೊಡೆದ ತುಕಾಪ್ರ ಬಣ್ಣ ತಾನ ಬಾಣ ತಾನ ಹೊಡ್ಕೊಂಡು ಧರಣಿಗೆ ಬಿದ್ದ.
ಹೌದಾ
ಆ ಬ್ಯಾಡ್ರ ವಚನ ಮುಡಿಸ್ಬೇಕಾಗಿದ್ರೆ ಸ್ವಾಮರಾಯಗೌಡ ಅಪ್ಪಗಳಿಗೆ ಆಗಿಲ್ಲ.
ಹೌದಾ? ಆಗಿಲ್ಲ.
ಅಪ್ಪಗಳು ಗಪ್ ಕೂತ್ರು ಖರೆ.
ಹೌದು
ಒಟ್ಟ ಆರೇಳು ವರ್ಷನ ಕೂಸು ಮಾಳಿಂಗರಾಯ
ಹೌದಾ? ನಾಲ್ಕು ವರ್ಷದ ಮಾಳಿಂಗ್ರ
ತೊಡಿ ಮ್ಯಾಲ ಕೂತ ತಂದಿಗೆ ಹೇಳ್ದ, ಯಪ್ಪ ಹೊಡೆದು ಬ್ಯಾಡ್ರಿಗೆ ಹೊಡಿತೀನಿ ಬಿಡಂಗಿಲ್ಲ
ಏನ್ರಿಪ್ಪ? ಹೌದು.
ಹೇಳಿ ತಂದಿಗೆ ವಚನ ಕೊಟ್ಟ. ಹಳೆಯಾಗ ನಿಮ್ಮ ಅಪ್ಪ ಎಲ್ಲಿ ಹೋಗಿದ, ಮಗ ಮಾಡೋದು ಅಪ್ಪ ಮಾಡೋದು ತಾಕತ್ತು ನಿಮ್ಮ ಅಪ್ಪನ ತಲೆ ಯಾಕಿದ್ದಿತ್ತಿಲ್ಲ.
ಹೌದಾ? ಹೊಡಿಬೇಕಾಗಿತ್ತು.
ಆರೇಳು ವರ್ಷನ ಕೂಸು ವಚನ ಕೊಡ್ತ ಬ್ಯಾಡ್ರಿ ಹೊಡಿತ ಹೇಳ್ಕೊಂಡ್ ನನ್ನ ಮಗ ಹೆಚ್ಚ, ನಿಮ್ಮ ಅಪ್ಪ ಮಾಳಪ್ಪ ಹೆಚ್ಚ, ನೀನು ಸ್ವಾಮಿ ತುಕಾಪುರಾಯ ಗೌಡ ಹೆಚ್ಚು.
ಹೌದು ಹೌದ್ರಿಪ್ಪ.
ಇದು ಬಿಡು.
ಹ್ಞೂ, ಮತ್ರಿ?
ಇದು ಬಿಡು.
ಹೌದು, ಮುಂದಿಂದ್ರಿಪ್ಪ.
ಹಾಲ್ ಮತ್ತೆ ಹಿರಿಯರ್ ವಿಚಾರ ಮಾಡ್ರಿ.
ಹೌದ್ರಿ.
ತುಕಾಪರಾಯಗೌಡ ಸ್ವಾಮರಾಯಗೌಡ ಹಿಂದೆ ಜನಸಿ ನೀವೆಲ್ಲ ಬಂದಿರ್ತಿ ಹಿಕ್ಕದ ಖರೆ.
ಹೌದು.
ಮಾಳಿಂಗರಾಯ ಸಣ್ಣವಿದ್ದ ಹಿಡಿದು ಗುರು ಸೇವೆದಲ್ಲೇ ಮಾಡಿ ಶಿಡ್ಯಾಣ ಸಿದ್ಧನ ಸೇವಾ ಮಾಡಿ
ಹೌದಾ?
ಶಿವ ಪಾರ್ವತಿನ ಧರಣಿಗಿಳಿಸದ ಯಾರು? ಮಾಳಿಂಗರಾಯ.
ಹೌದು ಹೌದು ಮಾಳಪ್ಪ.
ಶಿವ ನಿಮ್ಮ ಅಪ್ಪನ ಆಶೀರ್ವಾದ ಅವನಿಗೆ ಇತ್ತೇನು?
ಹೌದಾ?
ಏನೂ ಇಲ್ಲ.
ಹೌದು.
ಸ್ವತಃ ಬಾರಾಮತಿ ಗೌಡ ಹೊಟ್ಟಿಲಿ ಹುಟ್ಟ್ಯಾನ ಅನ್ನೋದು ಖರೆ. ಆರ್ಯಾಣದ ಕುರಿ ಕಾಯ್ಕೊತ ಬಂದಂತ ಮಾಳಪ್ಪ ಬೀಜಗುಂತಿ ಬೈಲಾಗ ಅಂತ ಏಕೋಚಿತ್ತ ಶಿರ್ಯಾಣ ಸಿದ್ಧನ ಭಕ್ತಿ ಮಾಡಿ ಶಿವ ಪಾರ್ವತಿನ ತ್ಯಾಗಿಳಿಸಿ ವರ್ಷಿಗೂ ಮುಂಡಾಸ್ ಪಡ್ಕೊಂಡು ಮಾಳಿಂಗರಾಯ.
ಹೌದು. ಹೌದಾ? ಹಾ.
ನಿಮ್ಮ ಅಪ್ಪ ತುಕಾಪರಾಯ ದೊಡ್ಡವ ಏನ್ ಮಾಳಿಂಗರಾಯ ದೊಡ್ಡವ?
ಅಂದ.
ಏ ಮಕ್ಕಳು ಮಾಡು ಕಾಯ್ಕೆ ಬ್ಯಾರೆ ಅದ. ಪರಮಾತ್ಮಗೆ ತೆಳಗಿಳಿಸ್ಯಾನ.
ಹೌದಾ?
ಎಷ್ಟೋ ಋಷಿಗಳು ಭಕ್ತಿ ಮಾಡಿ ಗಿಡಕ್ಕೆ ತೆಳಕ್ ಕಾಲ ಮೇಲೆ ಜ್ಯೋತಿ ಆಡಿದ್ರು ಪರಮಾತ್ಮ ಭೇಟಿಯಾಗಿಲ್ಲ ಅವ್ರಿಗೆ.
ಹೌದಾ?
ಒಬ್ಬ ಬಾರಾಮತಿ ಗೌಡ್ರ ಮಗ ಕುರುಬರ ಹೊಟ್ಟಿಲಿ ಹುಟ್ಟದಂತ ಅವನಿಗೆ ಶಿವ ಪಾರ್ವತಿ ಬಂದು ಮುಂಡಾಸ ಮಾಡ್ತೀವಿ ಮುಟ್ಟಿ ಅಶ್ವನ್ ಕೊಟ್ಟು ಹೋದ್ರು.
ಹೌದಾ? ಹೌದು ಹೌದ್ರಿಪ್ಪ. ಹೌದು.
ನಿಮ್ಮಲ್ಲಿ ಯಾರಿಗೆ ಶಿವ ಪಾರ್ವತಿ ಬಂದ್ರಪ್ಪ?
ಹೌದು.
ಎಲ್ಲಿ ಅಫ್ಜಲ್ಪುರ್ಗೆ ಬಂದಾರ ಹೆಂಗ ಆಶೆಯಲ್ಲಿ?
ಹೌದಾ?
ಇವೇನ್ ಮಾತಾಡಕ್ ಬರಲ್ರಿ ಇವಕ್ಕ. ಅವ ಕುಡ್ಡ ಭಾಳ ಕೈ ಇದ್ದ,
ಹೌದು ಹೌದು ಮ್ಯಾಲಾಗ.
ಅವ ಬಂದಿಲ್ಲ, ಅವ ಹೋದ್ರಿ.
ಹೌದು.
ಅದಕ್ಕಾಲಾಗ ಅವನ ಅವಿಷ್ಯನ ಅಟ್ಟೆ ಐತಿ ಪರಮಾತ್ಮನ ಕರ್ಕೊಂಡು ಹುಷಾರ್ ಭಾಳ ಇದ್ದವ.
ಹೌದು ಹೌದು.
ಇವ ನೋಡಿ ಹೆಂಗಂದ್ರ ಉಣ್ಲಿಕ್ಕಂದ್ರ ಹಿಂಗವ.
ಹೆಂಗ್ರಿಪ್ಪ?
ಅವನ ಹೆಸರು ತೆಗಿಯರಿಗೆ ನಾವು
ಹೌದು.
ಹೆಸರು ತೆಗಿಯಲ್ಲ ಏನೋ ಅಲ್ಲಿ. ನಾ ಪ್ರಶ್ನೆ ನಾ ಕೇಳೋದ್ ಖರೆ, ಅವನಿಗೆ ನನಗೆ ಏನೂ ಕೇಳಿಲ್ಲ.
ಹೌದು ಹೌದ್ರಿಪ್ಪ.
ನಾ ಯಾರ ಕೇಳ್ತ ಅಂತ ಮಾಡಿದ್ರೆ ನನಗೆ ಏನೂ ಕೇಳಿಲ್ಲ ಅವ.
ಹೌದು ಹೌದ್ರಿಪ್ಪ.
ಅದಕ್ಕೆ ನಾನೇ ಕೇಳ್ದ, ನಾನೇ ಕೇಳಿ ಹುಚ್ಚಾದ ಹಿಂಗೆ ತಿಳ್ಕೊಳಕತ್ತಿದ್ರ.
ಹೌದಾ?
ಅದಕ್ಕೆ ಭಾಳ ಏನ್ ಅರ್ಥ ಅಲ್ಲ. ಆ ಮಕ್ಕಳ ಮ ಜಗದಿಂದ ಜಗತ್ತ ನಿರ್ಮಾಣ ಭಾಳ ಮಂದಿ ಆಗ್ಯದ.
ಹೌದು.
ಮಗ ಅಪ್ಪ ದುನಿಯಾ ಇದ್ರ ಸದ್ಯಕ್ಕೆ ಮಕ್ಕಳು ಪಿ ಎಚ್ ಡಿ ಮಾಡಿ ಜಗತ್ತಿನಾಗ ಹೆಸರು ತಂದವ್ರು ಭಾಳ ಮಂದಿ ಆಗ್ಯಾರ.
ಹೌದು ಹೌದು.
ತುಕಾಪರಾಯ ಗೌಡ ಹೊಟ್ಟಿಲಿ ಹುಟ್ಟದ ಮಾಳಿಂಗರಾಯ ಪರಮಾತ್ಮ ಗಿಡ ಜಗಕ್ಕೆ ಸೂರ್ಯ ಚಂದ್ರ ಇರುವವರೆಗೆ ಹೆಚ್ಚಿನ ಮಗ ಅನಿಸ್ಕೊಂಡು ಕೇಂದ್ರ ತಂದೆ ತಾಯಿ ಆಶೀರ್ವಾದ ಇದ್ರ ಸದ್ಯಕ್ಕೆ ಗುರು ಆಶೀರ್ವಾದ ಮಾಡಿ ಪರಮಾತ್ಮ ಗಳಿಸಿದ ಮಾಳಿಂಗರಾಯ. ಹಂಗ ಹನ್ನೆರಡು ಸಾವಿರ ದಂಡಿಗೆ ಮಲಕಾರ್ಸಿದ್ ಹೊಡೆದ ಧರ್ಮರು ಹೊಡಿಲಿಲ್ಲ.
ಹೌದಾ?
ಹನ್ನೆರಡು ಸಾವಿರ ದಂಡಿಗೆ ಮಲಕಾರ್ಸಿದ್ ಹೊಡೆದ ಬೆವ್ರ ಜಾಗಪ್ಪ ಅಂದ್ರೆ ತಂದೆ ಮಾಡ್ಲಾರ ಆಗ್ಲಾರದಾಗ ಧರ್ಮರು ಮಾಡ್ಯಾನ, ಮಲಕಾರ್ಸ ಮಲಕಾರ್ಸಿದ್ದ ಮಾಡ್ಯಾನ.
ಹೌದು ಹೌದು ಮಾಡ್ಯಾರಪ್ಪ. ಹೌದು.
ಅದಕ್ಕೆ ಜಗತ್ತಿನೊಳಗೆ ಮಕ್ಕಳು ಜಗತ್ತಿನಾಗ ಹುಟ್ಟಿ ಅಮರ ಕೀರ್ತಿ ಮಾಡಿದಂಥ ಮಕ್ಕಳು ಎಷ್ಟು ಹಾರ.
ಹೌದು. ಹೌದು.
ಅದಕ್ಕೆ ಅಪ್ಪಂದಿಂದ ಜಗತ್ತು ಇದಾಗೈತೆ ಹಿಂಗೆ ತಿಳ್ಕೊಬೇಡ.
ಹೌದು.
ಅದು ಆ ವಿಷಯಕ್ಕೆ ಹೋದ್ರ ಹೋದ್ರ
ಹ್ಞೂ.
ಆ ವಿಷಯಕ್ಕೆ ಜರ ಹೋದ್ರ ಬ್ಯಾರೆ ಹಿಂದಕ್ಕೆ ಹಿಂದೆ ಹೋದ್ರ ನಿಮ್ಮ ಅಪ್ಪ ಏನೂ ಸಂಬಂಧ ಇಲ್ಲ.
ಹೌದಾ? ಹೌದಾ?
ನೀನೇ ಅಪ್ಪಲಕ್ಕ ಕಾರಣ ಏನಪ್ಪ?
ಹೌದಾ? ಹೆಸರು ಬೇಕಲ್ಲ, ಕಾರಣ ಬೇಕಲ್ಲ.
ಇಲ್ಲ, ಇವನೇ ನಿಮ್ಮ ಅಪ್ಪ ಅಂದಾಕ್ರ ಅವು ಕೂತು ಹೇಳ್ದಾಕ್ರ ಇವ ನಿಮ್ಮ ಅಪ್ಪ ಅಂದಾಕ್ರ ನೀ ಗೊತ್ತ ಮೊದಲು ನೀನ್ ಯಾರಿಗೆ ಗೊತ್ತ ನೀನು?
ಹೌದು ಹೌದು, ಗೊತ್ತಿಲ್ರಿಪ್ಪ.
ಏ ವಿಚಾರ ಮಾಡ. ಇದಕ್ಕ ಮತ್ತೆ ಇದಕ್ಕ ಹಿಂದೆ ಮಿನ ಬ್ಯಾರೆ ಅದ.
ಹೌದು, ಹುಟ್ಟನ್ ಹೆಂಗ್, ಹೌದು ಹುಟ್ಟನ್ ಹೆಂಗ್ ಗೊತ್ತಿರ್ತದ ನಮಗ?
ಅಪ್ಪನೇ ಸಂಬಂಧ ಬರಲ್ಲ. ಏ ಪೃಥ್ವಿ ಆಪ ತೇಜ ವಾಯು ಆಕಾಶ ಪಂಚಮಹಾಭೂತ ಶರೀರ ಇದು.
ಹೌದಾ ಹೌದಾ
ಮಳಿ ಗಾಳಿ ನೀರ ಬಿಸಿಲು ಭೂಮಿದಿಂದ ತಯಾರಾದಂಥ ಶರೀರ ಇದು.
ಹೌದಾ ಹೌದು ಹೌದ್ರಿಪ್ಪ.
ಬ್ಯಾರೆ ಬ್ಯಾರೆ ಇದು ಪಂಚಮಹಾಭೂತ ಪರಮೇಶ್ವರ ಅಂತ ಅನ್ಕುಂತ ಸರಿಯಾಗಿ ತೆಗ್ದಾನ ಹಿಕ್ಮತ್.
ಹೌದಾ
ಪೃಥ್ವಿ ಆಪ ತೇಜ ವಾಯು ಆಕಾಶಕ್ಕೆ ಕೆಲಸ ಬೇಕಾಯ್ತು.
ಹೌದು ಹೌದ್ರಿಪ್ಪ. ಹೌದು
ಪ್ರಕೃತಿ ನಿರ್ಮಾಣ ಮಾಡಿದ ಮಾತು ಪೂರ್ಣ ಹೇಳ್ಬೇಕಾದ್ರೆ ಇಷ್ಟೆಲ್ಲ ನಿಂತು ಜೀವಾತ್ಮ ಜ್ಯೋತಿ ಪ್ರಕಾಶ ಆಯಿತು.
ಹೌದಪ್ಪ. ಹೌದು ಹೌದು
ಆಕಾಶದಿಂದ ಆಕಾಶ ಮಗವಾಗಿ ಮೇಘದಲ್ಲಿ ಬತ್ತು, ಮೇಘದಿಂದಲೇ ಸಸಿಯಲ್ಲಿ ಬತ್ತು, ಯೋಜಗಳಿಗೆ ಹೊಳೆಯುವ ಮಾತ.
ಹೌದು ಹೌದು
ಸಸ್ಯದಿಂದ ಧನ್ಯದಲ್ಲಿ ಬತ್ತು, ಧನ್ಯದಿಂದ ತಂದೆ ಒಡಲ ಸೇರಿ ಮೂರು ಮಾಸ ಹೊತ್ತಿ. ಎಲ್ಲಿ ನಿಮ್ಮಪ್ಪ?
ಹೌದಾ
ಜ್ವಾಳದ ಹಣ್ಣಾಗಿದ್ದ ನಿಮ್ಮಪ್ಪ?
ಹೌದು ಹೌದ್ರಲ್ರಪ್ಪ. ಹೌದು
ತಳದಾಗ ಇದಕ್ಕ ಭಾಳ ತಳಗದ, ಯಾನೂ ಸಂಬಂಧ ಇಲ್ಲ.
ಹೌದು
ಜಗರುಡಿ ಒಳಗೆ ಅಪ್ಪನಕ್ಕಿಂತ ಮಕ್ಕಳು ಕೀರ್ತಿಯಾಗಿ ಮಲಕಾರ್ಸಿದ ಹುಟ್ಟಿ ನಾಡ ಮೇಲೆ ಕೀರ್ತಿ ಅಮೌಷಿನ ಮಠದಾಗ ಮಾಡ್ದ. ಮಾನವರೊಳಗೆ ಹುಟ್ಟಿ ಮನೆಗೇನೆ ಮಾಳಿಂಗರಾಯ ಜಗತ್ತ ಕೀರ್ತಿ ಮಾಡಿ ಪರಮಾತ್ಮ ಇಳಿಸದ.
ಹೌದಾ
ಅಪ್ಪಗಳಿಗೆ ನೀಗಲಾರ್ದಾಗದ ಮಾಳಿಂಗರಾಯ ಮಾಡ್ದ.
ಹೌದಪ್ಪ. ಹೌದು
ಯಾಕಪ್ಪ ಏನು ಸುಳ್ಳಿದು?
ಹೌದು ಹೌದು ಖರೇನೆ.
ಡೋರ್ದ ಕೆರೆಯಾಗ ನಿಮ್ಮ ಅಪ್ಪ ಗುರು ಜಿಗದ.
ಹೌದಾ?
ತಾಯಿ ಕನಸನಾಗ ಹೇಳ್ದ, ಯವ್ವ ಎಲ್ಲಿದ್ದು ಕೇಳ್ದ ಆಕಾಶವಾಣಿ ಡೋಣಜಿ ಕೆರೆಯಾಗ ಗುರು ಶಿಷ್ಯರಿದ್ದೇವ, ಆಕಾಶವಾಣಿಯಿಂದ ಬಂದು ಇಂಥ ವಾರ ಹಿಂಗ ತೊಂಬತ್ತ ತಾಯಿ ಕನಸನಾಗ ಹೇಳ್ದ ಬಳಕ ಮಗ ಹೇಳ್ದ ಬಳಕ ಅವು ಬಂದಳ ನಾಗ.
ಏನಂತ್ರಿಪ್ಪ? ಹೌದಾ? ಅವಾಗ ಅಂದ ಖೂನ್ ಇದ್ದಿತ್ತಿಲ್ಲ ಇವರಿಗೆ ಕನಸ್ತನ.
ನಿಮ್ಮ ನಿಮ್ಮ ಅವ್ಗೆ ಏನ್ ಗೊತ್ತೋ ಸೊನ್ನೆಗಳೇ?
ಹೌದಾ? ಅವಾಗೇನು ಖೂನ್ ಇರ್ತದೆ ಅಪ್ಪ? ಅವ್ನು ನೀರ ಮುಳುಗದ್ ಖೂನ್ ಇರ್ತದೇನು?
ಇಲ್ಲಿ ಹೇಳ್ದ ನಿನಗ ನಾ.
ಹೌದು.
ಅದಕ್ಕೆ ಮಾಡದ ಮಕ್ಕಳು ಪಾವಾಡ ನಾಡ ಮ್ಯಾಲ ಬೀರ ದೇವ್ರು ಸಣ್ಣವ.
ಹ್ಞೂ ಹೌದು ಹೌದ್ರಪ್ಪ.
ಮನ್ಯಾಗ ಪತಿ ಭರಮದೇವರಿದ್ದ.
ಹೌದಾ?
ಸೂರಾಮದೇವಿ ಪರಮಾತ್ಮನ ಭಕ್ತಿ ಮಾಡಿಕೆರಿಂದ ಕಾರಿಕ ಭಂಡಾರದಿಂದ ಯಾರು ಹುಟ್ಟಿದ್ರು? ಬೀರದೇವ್ರು ಹುಟ್ಟದ.
ಹೌದು ಹೌದು ಹೌದು.
ಪರಮಾತ್ಮನ ಕಾರಿಕ ಭಂಡಾರದಿಂದ ಬೀರಪ್ಪ ಹುಟ್ಟದ.
ಅವಾಗ ಹೌದಾ?
ಹಳ್ಯಾಗ ನಿಮ್ ತುಮಚೆ ಬಾಪ ಕುಟಬಿ ಮಾಹಿತ್ ನೈ
ಹೌದಾ? ಖೂನ್ ನೈ.
ಯಾಕಡೆ ಚೊಣ್ಣೆಗಳೇ.
ಹೌದು, ಆಗ ನೋಡ್ಬೇಡ್ರಿ ಈ ಕಡೆ.
ಸೋರಾಮದೇವ್ ಹೊಟ್ಯಾಗ ಬೀರ ದೇವ್ರು ಮಾಡ್ಬೇಕಾಗಿದ್ರೆ ನಿಮ್ಮ ಅಪ್ಪನ ಯಾನ ಸಂಬಂಧಲ್ಲಿ?
ಹೌದಾ?
ಏ ಕೂ ಹೊಡಿಬೇಡಿ, ಜಗಳ ತೆಗಿತಾವೇನು ಹಂಗೆ ಮಾಡ್ದೆ ಅಂದ್ರೆ ಸುಮ್ಮ ರಮ್ಸ್ಕೊತಿ ಹೋಗುದ ಇದಿರ್ತಾನ.
ಹ್ಞೂ ಹೌದು ಹೌದು ಹೌದು
ಕಾರಿಕ ಭಂಡಾರದಿಂದ ಹುಟ್ಟ್ಯಾನ, ಸತಿಪತಿ ಸಂಬಂಧ ಇಲ್ಲ.
ಹೌದಾ?
ಸೋರಾಮದೇವಿಗೆ ಬ್ರಹ್ಮದೇವರಿಗೆ ಸಂಬಂಧ ಇಲ್ಲ.
ಹೌದು ಹೌದ್ರಪ್ಪ.
ಸಂಬಂಧ ಇಲ್ಲದ ಬಳ ಕಾರಿಕ ಭಂಡಾರದಿಂದ ಹುಟ್ಟ್ಯಾನ ಬೀರ ದೇವರ, ನಿಮ್ಮ ಅಪ್ಪನ ಸಂಬಂಧ ಕಬ್ಬಿಗೆ ಹೋಗಿದ.
ಹೌದಾ?
ತಲೆ ಕೈ ಆಡಿಸ್ಬೇಡ, ನೀವು ಚೊಣ್ಣೆಂಗ ಆಡಿಸಿರಿ ಇನ್ನ ನೀವು.
ಹ್ಞೂ ಬಾರಿ ಅವ್ರು ನೋಡ್ರಿ ಲೆಕ್ಕದ.
ಅವ ಯಾಕಡೆ ಹೋದೋ ಮೊನ್ನೆ ನಡುವಂತ ಹಿಕ್ಕಿದ್ದು ಹೋದ ವರ್ಷ ಈ ವರ್ಷ ಎಲ್ಲ ಜೋತ್ರೆ ವಜಾಗ್ಯದವನಿಗೆ
ಅವ ಹೋದ ಹೇಳ್ರಿ. ಹೌದು, ವಯಸ್ಸಾಯ್ತು ಅಲ್ರಿ ಈಗ ಬಂದಾಗ.
ಅವಂದಾಯ್ತು ಮಗನ ಎಡ್ಕಮ್ ಸಾಟ್ ನನಗೆ ನಡೆದವ, ನನಗಾಗಿಲ್ಲ.
ಹೌದು ಹೌದು, ನಿಮ್ಮ ಸರಿ ಬೇರೆ, ಅವ್ರ ಸರಿ ಬೇರೆ.
ಆದ ಕಾರಣ ಅದಕ್ಕೆ ಹೇಳ್ತಲ್ಲ, ನಿಮ್ಮ ಅಪ್ಪ ಎದಕ್ಕೂ ಸಂಬಂಧ ಇಲ್ಲ.
ಹೌದು ಹೌದು ಹೌದಾ
ಬ್ಯಾಡ ಬೀರ ಪುಟ್ಟಕ ನಮ್ಮ ಅಪ್ಪ ಸಂಬಂಧ ಅಂತ ಹೇಳಿ ಮುಂದಿನ ಸಂದಿಗೆ.
ಹೌದಾ?
ಆ ವಿಚಾರ ಮಾಡ್ರಿ.
ಹ್ಞೂ,
ಅದಕ್ಕೆ ನೀ ಬರೇ ಹೂ ಅನ್ಬೇಡ ಮಗನ, ನೀ ನೀ ಜಗಳ ಹಚ್ಚೋದಾಗ ಮಾತಾಡ್ತಿ, ಒಳಗೆ ಯಾರೇ ಮಾತಾಡಿ.
ಇಲ್ಲ ನಾ ಹೇಳ್ತಾ ಇದ್ದೇನ. ಏ ಇಲ್ರಪ್ಪ, ನಾನು ಮಾಡೋದು.
ಅದಕ್ಕೆ ತಂದೆನೋ ಶಬ್ದ ಎಟ್ರ ಬಿಡ್ತ ಅಟ್ಟೆ ಅದ.
ಹೌದು ಹೌದು
ಜಗತ್ತಕ್ಕೆ ಹಾಡ್ದು ಜಗತ್ತಕ್ಕೆ ನಿರ್ಮಾಣ ಮಾಡೋದು ತಂದಿ ಶಬ್ದ ಇದು ಅನ್ಬೇಡ.
ಹೌದಾ?
ಏ ಉದ್ದಾಲಕ ಋಷಿ,
ಹೌದು
ಉದ್ದಾಲಕ ಋಷಿ ಮಗ ಹುಟ್ಟೆಪ್ಪ ಲಗ್ನ ಮಾಡ್ದ.
ಹೌದು ಹೌದಾ?
ಕಾಮ್ ಹೆಚ್ಚಾಯ್ಕೆರಿಂದ್ರೆ ಕಮಲಾದ ಹೋದಾಗ ಬಿಟ್ಟ ನದಿ ದಂಡಿಲಿ ಬಿಟ್ಟ ಬಳಕ ತೇಲ್ಕೋ ತೇಲ್ಕೋತ ಇದ್ರ ಹಸ್ಬೆಂಡ್ ಪಟ್ಟಣಕ್ಕೆ ಬತ್ತು.
ಹ್ಞೂ ಹೌದಾ?
ರಾಜನ ಮಗಳು ನೀರಿಗೆ ಬಂದ್ರು ಎಂದೂ ಬರ್ಲಾರ್ದಕ್ಕಿ.
ಅವತ್ತೇ ಬಂದಳು.
ಅದಕ್ಕೆ ಹಣಿಬಾರ ಕತ್ತಿ ಹರಿ ಬ್ರಹ್ಮಗ ತಿಳಿದಿಲ್ಲ.
ಹೌದು.
ಆ ಕಮಲಾದ ಹೂ ನೋಡಿಕೆದ ರಾಜನ ಮಗಳು ಬೇಡದಳು, ಹೋಗಿ ತಂದು ಕೊಟ್ಟು ಹಿಂಗೆ ವಾಸ ನೋಡಿಕೆಯಿಂದ ನೀರು ಇದು ಮಾಡ್ಕೊಂಡಳು.
ಏನಂತ್ರಿ? ಹೌದು
ಮುಂದೆ ಮ ಗಾಂಡಿಲ್ಲ ಗರ್ಭಧಾರಣ ಆಯ್ತು.
ಹೌದಾ?
ಗರ್ಭಧಾರಣ ಆದ ಬಳಕ ಏಸೋ ದಿನ ಅದಕ್ಕೆ ಒಂಬತ್ತು ತಿಂಗಳು ಒಂಬತ್ತು ತಿಂಗಳು ಅಣ್ಣತಮ್ಮರು ನಾಲ್ಕು ಮಂದಿ ಇಟ್ಟಂತ ಇದ್ರು.
ಹೌದಾ? ಅವಾಗ
ಗಂಡಿಲ್ದೆ ಹೊಟ್ಟಾಗಿ ಅಜ್ಜಿ ಕಡ್ರಿ ಅಂದ್ರು.
ಎಂದ?
ಅಕ್ಕಿ ಅಂದಳು, ನಾ ಎಲ್ಲಿ ಹೋಗಿಲ್ಲ, ಪಾಪಿಲ್ದ ಪಿಂಡಿದ್ದಿನ ಖರೇನೆ ಇತ್ತದು.
ಹೌದು
ಕಮಲಾದ ಹೂನಾಗ ವಾಸ ನೋಡುದು ಅಟ್ಟೆ ಇತ್ತು.
ಹೌದು
ಅದಕ್ಕೆ ಖರೆ ಇದ್ದಳು. ಮುಂದಕ್ಕೆ ಬಾಳ್ತಾನ ತಂದು ಇಡುನ ಅಂದ್ರೆ ಇಟ್ರು. ಆರ್ಯಾಣದಾಗ ಒಯ್ದಕ್ಕೆಂದು ಬಿಟ್ರು. ಬಿಟ್ಟು ಕಡಿದ ಕಡ್ದ ಬಾತ್ ಹೇಳಿದ್ರು.
ಹೌದಾ?
ಹೊಳ್ಳಿ ಹಂಗೆ ಬಂದ್ರಿ ಇವ್ರು ಬಿಟ್ರು ಆಕಿಗೆ.
ಹೌದು ಹೌದು ಅವಾಗ
ಮುಂದೆ ಅಡವ್ಯಾಗ ಬಾಣ್ತಾನ ಇದ್ರು, ತಿರ್ಕೋತ್ ತಿರ್ಕೋತು. ಅದೇ ಋಷಿ ಯಾವ ಉದ್ದಲಿಕ್ಕೆ ಋಷಿ ಇದ್ದವನು ಆಶ್ರಮಕ್ಕೆ ಹೋದಳು.
ಹೌದು
ಅವ ಜಾಕಿ ಮಾಡ್ದ, ಎರಡು ತಿಂಗಳು ಜಾಕಿ ಮಾಡ್ದ. ಮುಂದೆ ಅಕ್ಕಿ ಋಷಿ ಆಶ್ರಮದಾಗ ಬಾಣ್ತಾನ ಆಯ್ತು. ಮುಂದೆ ಹುಟ್ಟಿ ಪ್ರಾಯಕ ಬಂದ ಕೇಳಿದ್ರ ಮುಂದೆ ವಾದ ಚರ್ಚೆ ನಡೆದ ಬಳಕ ಗೊತ್ತಾಯ್ತು. ಗೊತ್ತಾದ ಬಳಕ ಅವಾಗ ಅಪ್ಪಗ ಋಷಿಗೆ ಕುಂಡು ಶಚಿ ಕಾಳು ಒಗದವ.
ಹೌದು ಹೌದು ಅವಾಗ ಏನತ್ರಪ್ಪ
ಏ ನಿಮ್ಮ ಅಪ್ಪ ನಿಮ್ಮ ಅಪ್ಪ ಗೊತ್ತಾಗಿಲ್ಲ ಮಗ ಮಾಡ್ಯಾನ.
ಅಂದ?
ಆ ಅಪ್ಪ ಮಾಡ ಅಂತ ಹಿಂಗಲ್ಲಕ್ ಹೋಗ್ಬೇಡ.
ಹೌದು
ಏ ಅಫಜಲ್ಪುರ ಅಂತ ಹೆಸರು ಎಲ್ಲಿತ್ತು? ನೀ ನೀ ಹಾಡ ಜಗದ ಹೆಸರು ಆಯ್ತ, ನಿಮ್ಮ ಅಪ್ಪಂದಾಯ್ತು.
ಹೌದಾ? ಹೌದು ಹೌದು, ಇವ್ರ ಹಾಡನೇ ಆಗ್ಯದಪ್ಪ.
ಅದಕ್ಕೆ ಪ್ರಶ್ನೆ ಕೇಳಿದ ಅವ ನನ್ನ ಹೊಳ್ಳಿ ಯಾನಿಗೆ ಕೇಳಿಲ್ಲ ಅಂದ್ರೆ ಇರ್ಲಿ, ಅವನಿಗೆ ಕೇಳ್ದನ.
ಹೌದು ಹೌದು. ಏನ್ರಪ್ಪ?
ತುಕಾಪುರ ಇದ್ದೇ ಬಿಟ್ಟು ಬಳಕ
ಹೌದು
ನಾಲ್ಕು ಮಂದಿ ಅಲ್ಲಿ ಬಂದರು.
ಹೌದು
ಬಂದು ಒಯ್ದು ಮಾಡಿದವ್ರು ಹೆಸರು ಏನೋ ಅವ್ರು ಯಾರ್ಯಾರು.
ಹೌದು
ಮತ್ತ ಅವ್ರಿಗೆ ಚಾರ್ಜ್ ಅದ. ನಾಲ್ಕು ಮಂದಿ ಏನ್ ಚಾರ್ಜ್ ಇಟ್ಟರು ಅಂತ ಕೇಳಿದ್ವಿ.
ಹೌದು ಹೌದು, ಏನಂದ್ರಪ್ಪ?
ಅವ ಹೇಳ್ದ, ನಾಲ್ಕು ಮಂದಿ ಅಂದ್ರೆ ಮಾಳಿಂಗರಾಯ, ಜಕರಾಯ, ಕನಬಾಯಿ, ಸ್ವಾಮರಾಯಗೌಡ ಅಂತ ಹೇಳ್ದ.
ಹೌದು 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 ಹೇಳ್ರಿಪ್ಪ.
ಠೀಕ ತಮ್ಮ, ನೀನ್ ಗೆಡ್ತಿರೋದಟ್ಟು ಹೇಳಿದಿ, ಇರಲಿ.
ಹೌದು
ಮತ್ತೊಂದು ಪ್ರಶ್ನೆ ಕೇಳಿದ, ಯಾವಾಗ ಹೊನ್ನೂರು ಸಿದ್ಧ ಶಿಡ್ಯಾಣ ಸಿದ್ಧ ಶಿಡ್ಯಾಣದಾಗಿದ್ದ ಮಾಳಿಂಗರಾಯ ಒಯ್ದ ಮ್ಯಾಲಕ್ಕಿಟ್ಟ, ಏಸ್ ಮುಕ್ಕಂ ಮಾಡಿ ಹೋಗಿ ಹಂಗ್ಯಾಂಗಿಟ್ಟ, ಯಾವ ಊರದಿಂದ ಅಲ್ಲಿ ಹೋದ್ರತ್ ಇದು ಕೇಳಿದ.
ಹೌದಾ ಹೌದು
ಅದು ಮುಂದಿನ ಸಂಧಿ ಹೇಳ್ತಂದೀವಿ.
ಹೌದು ಹೇಳ.
ಅದಕ್ಕೆ ಭಾಳ ಮಾತಾಡೋದ್ರ ಅರ್ಥ ಇಲ್ಲ. ನೀನು ನನಗೇನು ಕೇಳಿಲ್ಲ,
ಹೌದು
ನಾ ಏನ್ ಹೇಳ್ಬೇಕಂತ ನನಗೆ ಏನೂ ಕೇಳಿಲ್ಲ.
ಹೌದು. ಯಾಕೆ?
ಏನು ಸುಮ್ಮ ದೊಡ್ಡ ಹಿರಿಯ ಮನುಷ್ಯ ಅದು ಬಿಟ್ಟಾನೋ, ಏನು ಭಾಳ ಧಮ್ಮತ್ತ ಅಂಜಾನೋ ಏನು ತಿಳಿದಿಲ್ಲ ಅವನು.
ಹೌದು ಹೌದು
ಹ್ಞೂ, ಎಲ್ಲಾರು ಹಾರ್ಯಾಡಿ ಕೇಳವ, ಏನಿಗೆ ಏನೋನಿ ಕೇಳಿ ಹಿಂಗ್ಯಾಕಪ್ಪ ಹಾದಿವ ಅಂದನ.
ಹೌದು.
ಇವನಿಗೆ ಆರಾಮ ಮರ್ಯಾದಿಲ್ಲ ಅಂದನ. ಅದಕ್ಕೆ ಅಟ್ರದಾಗ ಮುತ್ತೆ ಬಂದ, ಅವ ಮುಕ್ಮ ಕೊಟ್ಟ. ಜಗತ್ತಿನೊಳಗೆ ಮಾಡಿದಂಥ ಪವಾಡ ಧರ್ಮರು.
ಹೌದಾ
ಅದಕ್ಕೆ ನಾ ಕೇಳಿದಂಥ ಪ್ರಶ್ನೆ ಹೇಳಬೇಕಾಗಿದ್ರೆ ಭಾಳ ಕಷ್ಟದ ನಿಮ್ಮ ಮ್ಯಾಳಗಳಿಗೆಲ್ಲ, ಅటు ಸೋಪ ಇಲ್ಲ.
ಹೌದು ಹೌದು ಹೌದ್ರಪ್ಪ.
ಅದಕ್ಕೆ ಕೇಳಿದಂಥ ಪ್ರಶ್ನೆ ಹೇಳ್ತಾಕತ್ತಿದ್ರ ಜಗತ್ತಿನೊಳಗೆ ಅದಕ್ಕೆ ಭಾಳ ಮಾತಾಡೋದಿಲ್ಲ, ಇರಲಿ.
ಹೌದು
ಯಾಕಂದ್ರೆ ಅಫ್ಜಲ್ಪುರದಾಗ ಎಟ್ಟೆ ಒಂದು ಹಾಡು ಕಲಾವಂತ ಹುಟ್ಟಿಕೆ ಮಾಳಿಂಗ್ರನ್ ಬಿಡಿಸ್ಲಿಕತ್ತಾನ. ಜಗತ್ತಿನಾಗ ವಯಸ್ಸು ಹಾಡಿದ್ರ ಸಕ್ಕೆ ಸೂರ ಲಯದಿಂದ ಹಾಡ್ತಾನ.
ಹೌದು
ಅದಕ್ಕೆ ಎಲ್ಲರಿಗೂ ಹೆಮ್ಮೆಯಾದ ವಿಷಯ ಅದು ಇದು.
ಹೌದು ಹೌದ್ರಪ್ಪ.
ಅದಕ್ಕೆ ನೀ ನಿನ್ನ ಮೇಲೆ ಸಿಟ್ಟಿಲ್ಲಪ್ಪ, ನೀ ನಮ್ಮ ಮೇಲೆ ಸಿಟ್ಟಿಗೆ ಬರಬೇಡ.
ಹೌದಾ
ನೀ ಭಾಳ ಚಲೋ ಹಾಡ್ತೈತ್ ನಾನೇ ಎಲ್ಲಕತ್ತಿದೀಗ.
ಹೌದು
ಹ್ಞೂ, ನೀ ಹಾಡಿದ್ರೆ ಹಾಡು, ಹಾಡ್ಲಿಕ್ಕೆ ಮಕ್ಕಳು ಜೀಪನಾಗ ಏನು ಬೇಡ ನಮ್ಗೆ.
ಹೌದು
ಆದ ಕಾರಣ ಕೇಳಿದ ಪ್ರಶ್ನೆಗೆ ಉತ್ತರ ಮುಂದಿನ ಸಂಧಿಗೆರೆ ಮಂದಿ ಹೇಳ್ರಿ ಅಂತ ನನ್ನ ಅಪೇಕ್ಷೆ ಅದು.
ಹೌದು ಹೌದ್ರಪ್ಪ.
ಹಾ, ಸಂಗಾಟ ಗಡಿ ಸೊಡ್ಡು ಹೊಡಿತಂದ್ರೆ ನಮ್ಗೆ ಸೊಡ್ಡು ಹೊಡ್ಲಿಕ್ಕೆ ಬರ್ತದ್ರಿ.
ಹೌದ್ರಿಪ್ಪ.
ಸಂಗಾಟ ಗಡಿನೇ ಚೊಡ್ಡಿಗೆ ಹಾಕೊಂಡು ನಿಂದ್ರಿಲ್ಲ ಅಂದ್ರೆ ನಮ್ಮ ಹ್ಯಾಂಗೆ ಚೊಡ್ಡಿ ಹಾಕಿ ಏನು ಉಪಯೋಗ ಅದ? ಯಾರೂ ಉಪಯೋಗ ಇಲ್ಲ.
ಹೌದು.
ಅದಕ್ಕೆ ಈಗ ಒಂದು ಖ್ಯಾಲಿ ಹಾಡಿ ನಮ್ಮ ಪುಳ್ಳಿಕ್ ಮಾಸ್ತರ ಪಾಳಿ ಹೋತ್.
ಹಾಡಿ
ಹಾ, ಮಾರ್ಗ ಅಂತಿಲ್ಲ ನೀನ, ನಮ್ಮ ತಲೆ ನಮ್ಮದು ತಲೆ ಹೋಯ್ತು ಪೊಂಗನಾಗ.
ಇನ್ನ ಎಂದಿಲ್ಲ ಪದ ಅನ್ಬೇಕು ಬಾರ, ವಯಸ್ಸಾಯ್ತಿಲ್ಲ ಹಂಗಾಗೋದು. Hello hello.